ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ವೀಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಯಾರು ಏನು ಬೇಜಾರು ಮಾಡ್ಕೋಬೇಡಿ. ಇದು ಜಾತ್ರೆ ಆದಮೇಲೆ ಬುಧವಾರದ ಒಳಗಿದು ಒಂದು ವಾರ ಲೇಟ್ ಆಗ್ತಾಯಿದೆ ವೀಡಿಯೋ, ಯಾರು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಕೆಲಸ ಇದ್ದಿದ್ದ ಕಾರಣ ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ ವೀಡಿಯೋನ. ಇಲ್ಲಿ ಮಕ್ಕಳಿಗೆಲ್ಲ ಸ್ವಲ್ಪ ದೋಸೆಗೆ ಹಿಟ್ಟು, ತಿಂಡಿಗೆಲ್ಲ ದೋಸೆ ಬೇಕಲ್ಲ ತಿಂಡಿಗೆ, ಅದಕ್ಕೆ ದೋಸೆನೆಲ್ಲ ರುಬ್ಬಿ ಇಟ್ಟಿದ್ದೆ, ದೋಸೆಗೆ ಹಿಟ್ಟು ರುಬ್ಬಿಟ್ಟಿದ್ದೆ ಸಾರಿ. ಅದೆಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ. ಅದಕ್ಕೆ ಬೆಳಗ್ಗೆ ಉಬ್ಬಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ಮಕ್ಳು ಸ್ಕೂಲಿಗೆ ಬೇರೆ ಟೈಮ್ ಆಗಿಬಿಟ್ಟಿತ್ತು, ನೀರು ಬೇರೆ ಬಿಟ್ಟಿದ್ರು, ನೀರು ಬೇರೆ ಹಿಡಿಯೋಕ್ಕೆ ಹೋಗಿದ್ವಿ, ಹಂಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ಅಂತ ಪಟ ಪಟ ಬಂದು ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಇದು ಒಂದು ನಾನ್ ಸ್ಟಿಕ್ ತವ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದು ನಾನ್ ಸ್ಟಿಕ್ ಎಲ್ಲ ಹೋಗ್ಬಿಟ್ಟು ಸ್ಟಿಕ್ ತವ ಆಗ್ಬಿಟ್ಟಿದೆ, ದೋಸೆ ಬರೋದೇ ಇಲ್ಲ ಇದರಲ್ಲಿ. ಪರವಾಗಿಲ್ಲ, ಸ್ವಲ್ಪ ಈರುಳ್ಳಿನ ಹೆಜ್ಬಿಟ್ಟು ನೀಟಾಗಿ ಎಣ್ಣೆಯಲ್ಲಿ ಸ್ಪ್ರೆಡ್ ಮಾಡಿ ನೀಟಾಗಿ ಈರುಳ್ಳಿಯಿಂದ ತಿಕ್ಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಫಸ್ಟ್ನೇ ದೋಸೆ ಹಾಕ್ತೆ. ಅದು ಫಸ್ಟ್ನೇ ದೋಸೆ ಹೋಯ್ತು, ಬರಲಿಲ್ಲ. ಅದಕ್ಕೆ ಇವಾಗ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಂತು ದೋಸೆ. ಆಮೇಲೆ ಈಗ ಮಕ್ಕಳಿಗೆ ಸ್ಕೂಲಿಗೆ ಬೇಕಲ್ವಾ, ನಾನು ಹಿಂದಿನ ದಿನ ಚಿಕನ್ ಸಾಂಬಾರು ಮಾಡಿದ್ದೆ ನೈಟು, ಅದೇ ಇತ್ತು ಸಾಂಬಾರು. ಬಟ್ ಮಕ್ಕಳಿಗೆಲ್ಲ ಸ್ಕೂಲಿಗೆಲ್ಲ ಕೊಟ್ಟು ಕಳ್ಸೋಕ್ಕಾಗಲ್ವಲ್ಲ ಚಿಕನ್ ಸಾಂಬಾರು, ಅದಕ್ಕೆ ಇವಾಗ ತಿಂಡಿ ಇದು ಚಟ್ನಿ ಮಾಡೋಣ ತಿಂಡಿಗೆ ದೋಸೆಗೆ ಅಂತ ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಒಂದು ಎರಡರಿಂದ ಮೂರು ಬೆಸಳು ಬೆಳ್ಳುಳ್ಳಿ, ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಡಲೆನ ಹಾಕ್ಬಿಟ್ಟು ರುಬ್ಬಿಟ್ರೆ ಚೆನ್ನಾಗಿರೋ ಒಂದು ಟೇಸ್ಟಿಯಾಗಿರೋ ಚಟ್ನಿ ರೆಡಿ ಆಗುತ್ತೆ. ಆಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ದಾದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಇವಾಗ ಟೀ ಇಡ್ತಾಯಿದ್ದೀನಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಾದ್ಮೇಲೆ, ಯಾಕಂದರೆ ಅವ್ರಿದ್ದಾಗ ಟೀ ಕುಡಿಯೋಕ್ಕಾಗಲ್ಲ, ಅವ್ರನ್ನೆಲ್ಲ ಸ್ಕೂಲಿಂದ ಕಳಿಸ್ಬಿಟ್ಟು ಆಮೇಲೆ ನೆಮ್ಮದಿಯಾಗಿ ಕೂತ್ಕೊಂಡು ಒಂದು ಲೋಟ ಟೀ ಕುಡಿಬೋದು. ಅವರಿದ್ದಾಗ ಒಂದು ಲೋಟ ನೀರನ್ನು ಸಹಿತ ನೆಮ್ಮದಿಯಾಗಿ ಕುಡಿಯೋಕ್ಕಾಗಲ್ಲ, ಅಷ್ಟು ಏನಂದರೆ ಅಷ್ಟು ಅರ್ಜೆಂಟ್ ಇರುತ್ತೆ, ಕೆಲಸ ಇರುತ್ತೆ ನಮಗೆ. ಅವ್ರನ್ನ ಕಳಿಸೋವರೆಗೂ ಗಡಿಬಿಡಿಯಲ್ಲೇ ಇರ್ತೀವಿ. ಅದಕ್ಕೆ ಆಮೇಲೆ ಅವ್ರನ್ನೆಲ್ಲ ಕಳಿಸಾದ್ಮೇಲೆ ಇವಾಗ ಟೀ ಇಡ್ತಾಯಿದ್ದೀನಿ. ಅಮ್ಮ ಮತ್ತು ನನ್ನ ತಂಗಿ ಎಲ್ಲ ಇದ್ದರು. ಆಮೇಲೆ ಈ ಟೀ ಪುಡಿ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಧರ್ಮಸ್ಥಳದಿಂದ ತೊಗೊಂಬಂದಿರೋ ಟೀ ಪುಡಿ. ನಾವು ಸಮ್ಮರ್ ಹಾಲಿಡೇಸಿಗೆ ನಾನು ನನ್ನ ತಂಗಿ ಫ್ಯಾಮಿಲಿ ಎಲ್ಲ ಇದಕ್ಕೆ ಹೋಗಿದ್ವಿ ಧರ್ಮಸ್ಥಳಕ್ಕೆ. ಅಲ್ಲಿ ಸಖತ್ತಾಗಿರೋದು ಟೀ ಪುಡಿ ಮತ್ತು ಕಾಫಿ ಪುಡಿ ಕಾಫಿ ಪುಡಿ ಎಲ್ಲ ಚೆನ್ನಾಗಿರೋ ಸಿಗುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೆ ಹೋಗ್ಬಿಟ್ಟು ತೊಗೊಂಬಂದಿದ್ವಿ. ನೋಡಿ, ಇಲ್ಲಿ ಕೆ ಜಿ ಒಂದು ಬಾಟ್ಲಿ ನಾನ್ನೂರು ರೂಪಾಯಿನೋ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಾ, ಇದನ್ನೇ ಯೂಸ್ ಮಾಡ್ತಿರೋದು ನಾನು. ಆಲ್ರೆಡಿ ಒಂದು ಅರ್ಧ ಕೆ ಜಿ ಬಾಟ್ಲಿ ತಂದುಬಿಟ್ಟು ಅದನ್ನೆಲ್ಲ ಖಾಲಿ ಮಾಡಿ, ಇದು ಮತ್ತೆ ನನ್ನ ತಂಗಿ ಗಂಡ ಮತ್ತೆ ಹೋಗಿದ್ರು ಧರ್ಮಸ್ಥಳಕ್ಕೆ ಅಂತ ಅವ್ರ ಕೈಯಿಂದ ತರಿಸಿದ್ವಿ. ಆಮೇಲೆ ಇದಾದಮೇಲೆ ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಯಾರಕ್ಕ ಬಂದಿದ್ದು?
ಹಾಡು.
ಹಾಯ್.
ಹಾಯ್. ಇನ್ನೊಂದು ಹಾಡು.
ನಾವೇ ಗೊತ್ತಿದ್ನಾ?
ಇಡ್ಲಿಕ್ಕೆ ಗೊತ್ತುಂಟು, ಲೈಕ್ ಹೆಂಗ
ಈಗ ಯಾಕೆ ಇಲ್ಲಿ ಹುಣ್ಸೆ ಪಿಕ್ಕ ಎಲ್ಲ ಯಾಕೆ ಹಿಂಗೆ ಆಡಿದಿ, ಯಾಕೆ ಚೆಲ್ಲಿದೀಯ ಹೇಳು?
ಎತ್ತಿಕ್ತೀನಿ.
ಯಾವಾಗ ಯಾವಾಗ ಎತ್ತಿಕದು?
ಎತ್ತಿಕ್ತೀನಿ. ಇವಾಗ ಎತ್ತಿಕ್ತೀನಿ.
ಎತ್ತಿಕ ಫಸ್ಟು. ಯಾಕೆ ಈ ಥರ ಎಲ್ಲ ಚೆಲ್ಲಿದೀಯಾ? ಹಾ, ಹಿಂಗಂದ್ರೆ ನನಗೆ ಅಂದ್ರೆ ಹೇಳಿ, ಯಾಕೆ ಚೆಲ್ಲಿದ್ಯಾ? ಇಲ್ಲಿ ಯಾರು ಮತ್ತೆ ಎಲ್ಲ ಕಸ ಗುಡ್ಸೋದು? ನೀನ್ ಬಾಳೆ ಚೆಲ್ಲಿ ಸುಮ್ ಕುತ್ಕೊಂಡ್ಬಿಟ್ರೆ ಎಲ್ಲ ಎತ್ತಿಕದಾರ ಯಾರು ಬಾಚಕದಾರು?
ಗುಡಿಸ್ತೀನಿ.
ಹಾ, ಇದು ಕಸ ಹೊಡಿ. ಅಲ್ಲಿ ಏನಾರ ಪೌಡರ್ ಮಾಡಿರ ಐತಿ ನಿನಗೆ. ಫಸ್ಟ್ ಎತ್ತು ಕಸ ಹೊಡಿ, ಎಲ್ಲ ಬಚಕ ನೀಟಾಗಿ. ನೀನೇ ತಾನೇ ಹೇಳಿರೋದು, ನೀನೇ ಬಚಾಕಬೇಕು. ಹಾ, ಜಾಸ್ತಿಯಾ ಬಚಕ್ ಮತ್ತೆ ನೀಟಾಗಿ ಕಸ ಹೊಡಿ. ನೋಡಿಲ್ಲ ನೋಡಿ, ಏನಂತ ನನ್ನ ಹುಣ್ಸೆ ಪಿಕ್ಕ ಎಲ್ಲ ಮನೆ ತುಂಬ ಎಲ್ಲ ಚೆಲ್ಲಿ ಎಲ್ಲ ಇದು ಮಾಡಿದಿಲ್ಲ. ಯಾರು ಯಾರು ಬಚಕದು ನೋಡಿಲ್ಲ? ಹಾ, ಯಾರು ಬಚಕದು ಹೇಳು? ಯಾರು ಬಚಕದು?
ಮಾತಾಡ್ತೀನಿ.
ಯಾವಾಗ? ಒಂದ್ ಗಂಟೆಯಿಂದ ಹಿಂಗೆ ಬಿದ್ದಿದೆ. ಯಾವ ಬಚಕದು? ಯಾವಾಗ ಬಚಕದು ಹೇಳು? ಯಾವ ಬಚಕದು?
ಮಾತಾಡ್ತೀನಿ.
ಬಚಕಿಲ್ಲ ಅಂದ್ರೆ? ಹಾ, ಹಂಗಂದ್ರೆ ಬಚಕಿಲ್ಲ ಅಂದ್ರೆ ನೀನು ಊರಿಗೆ ಕಳ್ಸಲ್ಲ, ಇಲ್ಲೇ ಕಾಣ್ತೀನಿ.
ಆಮೇಲೆ ನನ್ನ ತಂಗಿ ಮಗಳ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊ ಮಾತಾಡಿ ಸ್ವಲ್ಪ ನಾವು ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೊರಟಿದ್ವಿ. ನೋಡಿ, ನನ್ನ ಮಮ್ಮ ಎಣ್ಣೆ ಹಚ್ಚಂದರೆ ತಲೆ ತುಂಬ ಎಣ್ಣೆ ಒಯ್ದು ಇಕ್ಕಿದ್ದಾಳೆ. ಹಾಗೆ ನಮ್ಮಮ್ಮ ಎಣ್ಣೆ ಹಚ್ಬಿಟ್ರು, ಎಣ್ಣೆ ಹಚ್ಚು ಅಂದ್ಬಿಟ್ರೆ ಸಾಕು ನೋಡಿ ತಲೆ ತುಂಬ ಯಾವ ಥರ ಎಣ್ಣೆ ಒಯ್ದಾಳೆ ಅಂತ. ಆಮೇಲೆ ನಾನು ನನ್ನ ತಂಗಿ ನನ್ನ ಮಗಳು ಎಲ್ಲ ಸ್ವಲ್ಪ ಹೊರಗಡೆ ಹೋಗ್ತಿದ್ವಿ. ನನ್ನ ಮಗಳಿಗೆ ಸ್ವಲ್ಪ ಶೂಸ್ ಬೇಕಾಗಿತ್ತು ಸ್ಕೂಲಿಗೆ ಹಾಕೊಂಡು ಹೋಗೋಕ್ಕೆ. ಅದಕ್ಕೆ ಅವಳಿಗೆ ಶೂ ಕೊಟ್ಟು ಕೊಡಿಸಿ ನಾನು ನನ್ನ ತಂಗಿ ಸ್ವಲ್ಪ ಐಬ್ರೋ ಮಾಡಿಸ್ಕೊಳಕ್ಕೆ ಅಂತ ಬಂದ್ವಿ. ಅವಳನ್ನ ಶೂ ಕೊಡಿಸಿ ಹಂಗೆ ಕಳಿಸ್ಬಿಟ್ವಿ ಮನೆಗೆ, ಕರ್ಕೊಂಬರಲಿಲ್ಲ ಮತ್ತು ಜೊತೆಯಲ್ಲಿ. ಇಲ್ಲಿ ಬಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಂಬರೋಣ, ಅವಳನ್ನ ಸ್ವಲ್ಪ ಅವಳು ಮಾಡಿಸ್ಕೊತೀನಿ ಅಂದ್ಲು, ಅದಕ್ಕೋಸ್ಕರ ಬಂದಿದ್ದೆ. ಇಲ್ಲಿ ಆಂಟಿ ಹತ್ರನೇ ಬರೋದು ನಾವು. ನಮ್ಮೂರಲ್ಲಿ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಕ್ಲೋಸಾಗಿ ಮಾತಾಡ್ಸ್ಕೊಂತ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ ಹೋದರೆ ಮಾತ್ರ. ನಾವು ಯಾವಾಗಲೂ ಹೋದರೂ ಇವ್ರ ಅಂಗಡಿಗೆ ಹೋಗೋದು, ಇನ್ನು ಯಾರ ಅಂಗಡಿಗೂ ಹೋಗಲ್ಲ. ನಮಗೆ ಅಷ್ಟು ಚೆನ್ನಾಗಿ ಸೆಟ್ ಆಗಿಬಿಟ್ಟಿದೆ ಇವರು, ಹಂಗಾಗಿ ಇವ್ರ ಅಂಗಡಿಗೆ ಹೋಗ್ತೀವಿ. ಆಮೇಲೆ ಇದೆಲ್ಲ ಮುಗಿಸಿ ಇವಾಗ ಇಂದಿರಾ ಅಂಗಡಿ ಹೋಗ್ತಿದ್ವಿ ನೋಡಿ.
ವಿಡಿಯೋದಾಗ ಏನೇನು ಮಾತಾಡ್ತೀಯೇ? ನಾನು ಹಿಂಗೆ ಹಾಕ್ಬಿಡ್ತೀನಿ ನೋಡ ಮೇಲೆ.
ಏ ಚೈತ್ರ, ಇವಳು ಮೊಬೈಲ್ ಫಸ್ಟ್ ಇಸ್ಕೊಬಾರ ಇಲ್ಲಿ.
ಅದ್ ಹೆಂಗ್ ಇಸ್ಕೊಂತಾಳೆ ಹೇಳ್ಬಿಡು, ಇಸ್ಕೊಂಬಿಡ್ಲಿ. ತೋರ್ಸು ಪರವಾಗಿಲ್ಲ ನಿನ್ ಮುಖನ. ಅಯ್ಯೋ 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 ಅಯ್ಯೋ, ನಿನ್ ಮುಖ ತೋರ್ಸಿ ಪರವಾಗಿಲ್ಲ, ನೋಡೋಣ.
ತೊಳೆದಿಲ್ಲ ನೀನು.
ಬೆ ಬೆಳಗಿಂದ ಮುಖ ತೊಳೆದಿಲ್ಲ ಯಾಕೆ?
ಮೂಡಿಲ್ಲ.
ಛೇ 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 ಛೇ, ಇಷ್ಟು ದರಿದ್ರ ಆಗಿರಬಾರ್ದು. ಮುಖ ತೊಳೆಯೋಕ್ಕೂ ಮೂಡ್ಬೇಕಾ ನಿನಗೆ? ಹಾ
ನಿಮ್ ಮನೆ ಅಂತ ಒಂದು ಬಾಕ್ಸ್ ತಂದೆ,
ತಂದ? ಅಯ್ಯೋ ಕರೆಕ್ಟ್, ನಾನು ಅದು ಹೇಳೋಣಂತಿದ್ದೆ. ಅಯ್ಯೋ ಇಂದ್ರಮ್ಮ ನೋಡ್ತಿದ್ಲಲ್ಲ ಇದ್ನ. ಎಷ್ಟು ಕೊಟ್ಟೆ?
ನೂರು ರೂಪಾಯಿ ಕೊಟ್ಟೆ. ಟೀ ಕುಡಿತೀಯಾ?
ನೂರು ರೂಪಾಯಿ.
ಚಿರುಮುರಿ ಹಾಕ್ಬಿಡ್ರೆ
ಅಯ್ಯೋ ಅಯ್ಯೋ, ಮೊಸರನ್ನ ಏನು ಅವಸ್ಥೆಯಲ್ಲಿ ತಿಂತಿದೀಯ ಮೊಸರನ್ನ?
ಚಿರುಮುರಿ ನಾನು ಎಣ್ಣೆಯಿಂದನೂ ಕೇಳ್ತಿದ್ದೆ.
ಓ
ಬುಕ್ ಹಾಕೊಂಡು
ಇವಳ ಒಂದು ಚಿರುಮುರಿ ಸ್ಟೈಲ್ ನೋಡಿ, ಯಾವ ರೀತಿ ಚಿರುಮುರಿ ಹಾಕ್ತಾಳೆ ಅಂತ.
ಇವ್ಳು ಯಾವಾಗ ಒಂದು ಮೊಬೈಲ್ ಇಟ್ಕೊಂಡು ನನ್ನಂತೂ ಅಯ್ಯ ಅದ್ರಾಗೆ. ಅದ್ರಲ್ಲೂ ಅವಳು ಸರಿ ಸವಿ, ಅದ್ರಲ್ಲಿ ನೋಡ್ಬೇಕು ಅವಳು ಹಾಕೋದು ಸಿಂಬಲ್ಗಳ.
ಹಾಂ,
ಹ್ಞೂ
ಸ್ಪೆಷಲ್ ಚಿರ್ಮುರಿ ಅಂತ ಹೇಳು.
ಸ್ಪೆಷಲ್ ಚಿರ್ಮುರಿ.
ನಾನು ನಿಂಬೆಹಣ್ಣು ಯಾರು ಉತ್ಕೊಂಡು ಹೋಗಿದ್ದಾರೆ ಇಲ್ಲೇನಾ ಮನೆ ಪಾರ್ಸಲ
ಇಲ್ಲ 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 ಇಲ್ಲ, ತಿನ್ಬೇಕು ನನಗೆ ಜಾತ್ರೆಗಿಂತ ತಿನ್ನ ತಿನ್ನ ತಿಂದೇ ಇಲ್ಲ ಅತ್ಲಾಗೆ.
ಇಲ್ಲ
ಕರ್ಕೊಂಬಂದ್ಬಿಟ್ಟು ಕೊಡ್ಸೋಣ.
ಸೊ ಅಲ್ಲೋ ಎಲ್ಲ ಮುಂದೆ ಮನೆ ಬಂದಾಗ ನೆನ್ಸ್ಕೊಂತೀವಿ.
ಜ್ಞಾನಿಸ್ಕೊಂಡ ಇಲ್ಲ ಕೊಡ್ಸೋದೇನು. ಏನೋ ಒಂಚೂರು ಹಿಂಗೆ ಹಾಕಿಳತ್ತೆ, ದೊಡ ದೊಡ ಅಂತ ಹಿಂಗೆ ಒಂದಿಸ್ಬಿಟ್ಲತ್ತಾಗೆ ಕೊಟ್ಬಿಟ್ಲತ್ತಾಗೆ ಅಷ್ಟೇ, ಮುಗೀತು ಚಿರ್ಮುರಿ ಕೆಲಸ
ಹ್ಞೂ
ಏ ನಮ್ಗೆ
ಕೆಲಸ ಅಷ್ಟೇ. ನೋಡಿ, ಅಯ್ಯೋ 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 ಅಯ್ಯೋ,
ಬೋಂಡ
ಒಂದು ಬಿಡ ಎಂಜಾಯ್ ಅಂತ ಅಂದ್ರೆ
ನೋಡು, ಒಂದು ಬೋನಸ್ ಏನೋ.
ಇಲ್ಲ
ಎಸ್.
ತೆಗೆದು ಬಿಟ್ರೆ
ಇವಾಗ ಟೀ ಕೊಡ್ತಾ ಇದ್ದಾಳೆ ನಮಗೆ.
ಹ್ಞೂ ಅದ್ರದ್ದೆಲ್ಲ ಬಿಲ್ ಲಾಸ್ಟಿಗೆ ಕೊಟ್ಟುಬಿಟ್ರೆ, ಅದನ್ನೆಲ್ಲ ಲಾಸ್ಟಿಗೆ ಬಿಲ್ ಕೊಟ್ಬಿಟ್ರೆ
ಚುರುಮುರಿ ಆಯಿತು, ಇವಾಗ ಟೀ. ಹಾಂ, ಬಿಲ್ಲ ಎಷ್ಟಾಗುತ್ತೆ ಹೇಳ್ಕೊಡ್ತೀನಿ, don't worry, be happy, no B P.
ಒಂದು ಇಪ್ಪತ್ತು ಮೂವತ್ತು ನಲವತ್ತು ಒಂದು ಐವತ್ತು.
ಹಾಂ, ಹೇಳು ಹಂಗೆ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತೊಂದು ಹೇಳ್ಕೊಂಡು ಹೋಗ್ತಾ ಇರೋ ಸುಮ್ಮನೆ.
ಹ್ಞೂ ಕಡೆ
ಅದೆಲ್ಲಿ ಸ್ಟಾಪ್ ಮಾಡ್ಬೇಕು ಅಂತ ನೀನು ಮನ್ಸಿಗೆ ಅನ್ಸುತ್ತೆ ಅಲ್ಲಿ ಸ್ಟಾಪ್ ಮಾಡು.
ನೀ ಮೊಬೈಲ್ ಹಿಡ್ದಿದ್ನೆಲ್ಲ ಸೇರ್ಸೆ ಯಾಕು
<laughs> ನನ್ನ ಮೊಬೈಲ್ ಒಯ್ಯ ಒಯ್ಯ, ನೀನು ಹೆಂಗ್ಸ ಇದ್ರೆ ಒಯ್ಯ, ನೋಡ್ತೀನಿ ನಾನೇ.
ಏ ಇಟ್ಟಿಗೆ ಒಯ್ದು ಬಿಡ್ತೀನಿ ಅದಕ್ಕೆ. ಅಲ್ಲಪ್ಪ ನಾನು ಹೆಂಗ್ಸಲ್ಲ ಅಂತ.
ಒಪ್ಕೊಂಬತ್ತೆ.
ಉತ್ಸವದಾಗ ಎಷ್ಟು ಗಂಟೆ ತನಕ ಇದ್ರಿ?
ನೀನ್ ಹೇಳತ್ತ ನೀನ್ ಸಿಗ್ತೀಯ ಸಿಗ್ತೀಯ ಅಂತ ನೋಡಿ ನೀನೇ ಸಿಗ್ಲೇ ಇಲ್ಲವ.
ಬೆಳಕರೆವರೆಗೂ ನೀನಲ್ಲಿದೆ ಉತ್ಸವದಲ್ಲಿ ಬರಲೇ ಇಲ್ವಾ?
ನಾನು ಬರ್ಲಿಲ್ಲ ಅದ್ರೊಳಗೆ.
ಹೌದಾ?
ಅಯ್ಯೋ ಶೆಟ್.
ಎಲ್ಲ ಹನ್ನೊಂದು ಗಂಟೆಗೆ ಬಂದೆ, ಬಂದು ಅಲ್ಲಿ ಆರ್ಕೆಸ್ಟ್ರಾ ನೋಡ್ಕೊಂಡು ಸೀದಾ ಬಂದೆ.
ಹಾಂ
ಇಲ್ಲಿ ಡಿ ಜೊತೆಗಿದ್ದೆ.
ಹ್ಞೂ.
ನಾನು ನೀನು ಹನ್ನೊಂದು ಗಂಟೆಗೆ ಬಂದಿ, ನಾವು ಹನ್ನೊಂದುವರೆ ತನಕ ಈ ಕಡೆಗೆ ಬಂದಿದ್ದೀವಿ.
ಹ್ಞೂ ಹನ್ನೊಂದು ಗಂಟೆ ಲಾಸ್ಟು ಅಲ್ಲಿ ಒಳಗಿದ್ದಿದ್ದೆ ಹನ್ನೊಂದು ಗಂಟೆ ಲಾಸ್ಟ್.
ಹೌದಾ?
ನಾನು ಅಲ್ಲಿಂದ ಇಲ್ಲೇ ಬಂದಿದ್ದು, ಮತ್ತೆ ಅಲ್ಲಿಗೆ ಒಳಗೆ ಹೋಗ್ಲಿಲ್ಲ ನಾನು.
ಹಾಂ
ಸೀದಾ ನಾಲ್ಕು ಗಂಟೆ ಮನೆಗೆ ಹೋದೆ.
ಹ್ಞೂ
ಅದೇನು ಮದ್ವೆದ ಏನು ಹೊಸ ಮನೆದ
ಹೊಸ ಮನೆ.
ಯಾರು?